ರಾಜ್ಯಾಧ್ಯಕ್ಷ ಚೆನ್ನಪ್ಪ ಪೂಜಾರಿ ಹಾಗೂ ಶಶಿಕಾಂತ್ ಗುರೂಜಿ ಕಲಬುರ್ಗಿ ಜಿಲ್ಲಾ ಕಬ್ಬು ಬೆಳೆಗಾರರು ಸಂಘ ಕಲಬುರ್ಗಿ ವತಿಯಿಂದ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜಗದೀಶ್ ಪಾಟೀಲ್ ರಾಜಪುರ್, ಧರ್ಮರಾಜ್ ಸಾಹು, ನಾಗೇಂದ್ರ ದೇಶಮುಖ, ಶಾಂತವೀರ್ ಪಾಟೀಲ್, ಶಾಂತಿವೀರಪ್ಪ, ಧರ್ಮರಾಜ್ ಭೂಸನೂರ್, ಕರಬಸಪ್ಪ ಹೊಸೂರ್ ಇದರು.
बोलो भारत माता की, बोलो भारत माता की। ಜೈ ಜವಾನ್, ಜೈ ಜವಾನ್, ಜೈ ಕಿಸಾನ್! ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.
ಏನು ಇವತ್ತು ನಾವೆಲ್ಲ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಎಲ್ಲ ಕೂಡ ಇವತ್ತೆಲ್ಲ ನಮ್ಮ ಕಬ್ಬು ಬೆಳೆಗಾರರು ವಿಶೇಷವಾಗಿ ಇಲ್ಲಿ ಜಿಲ್ಲಾಧಿಕಾರಿ ಕಚೇರಿಗೆ ಕೂಡ ಎಲ್ಲ ಸೇರಿದ್ದೀವಿ. ಜಿಲ್ಲೆಯಲ್ಲಿ ಹಲವಾರು ದಿನದಿಂದ ಹಲವಾರು ಕಾರ್ಖಾನೆಗಳು ಮುಂದಾಯಿತು. ಜಿಲ್ಲೆಯಲ್ಲಿ ಪ್ರತಿಭಟನೆಗಳು ಕೂಡ ಸಾಕಷ್ಟು ರಸ್ತೆ ತಡೆದು ಸಾಕಷ್ಟು ನಮ್ಮೆಲ್ಲ ರೈತ ಮುಖಂಡರು ಪ್ರತಿಭಟನೆಯನ್ನು ನಿರಂತರವಾಗಿ ಮಾಡ್ತಾ ಇದ್ದಾರೆ. ಏನು ನಾವು ಬೆಳಗಾವಿ ಜಿಲ್ಲೆ ಗುರ್ಲಾಪುರದಲ್ಲಿ ಒಂದು ಐತಿಹಾಸಿಕ ಹೋರಾಟ, ಏನು ಒಂದು 10 ದಿನದ ಹೋರಾಟ, ನಾವು 3500 ರೂಪಾಯಿ ಕಬ್ಬಿನ ಬಿಲ್ ಕೊಡಬೇಕಂತ ಏನು ಹೋರಾಟನ ಪ್ರಾರಂಭ ಮಾಡಿದ್ವಿ. ಅದು ಒಂದು ಐತಿಹಾಸಿಕ ಹೋರಾಟ ಆಗಿ ನಮಗೆ ಕಾರ್ಖಾನೆಯವರು ಸುಮಾರು 5-6 ವರ್ಷದಿಂದ ಒಂದೇ ರೇಟ್ ಕೊಡ್ತಾಯಿದ್ರು. ಇವತ್ತು ಹೇಗೆ ಬೆಳಗಾವಿ ಜಿಲ್ಲೆಯಲ್ಲಿ 3000 ರೂಪಾಯಿ ಕೊಡ್ತಾಯಿದ್ರು, ಇಲ್ಲೂ ಕೂಡ 2700 ರೂಪಾಯಿ, 2600 ರೂಪಾಯಿ ರೇಟ್ ಕೊಡ್ಕೋತ ರೈತರನ್ನ ಕಬ್ಬು ಕಾರ್ಖಾನೆ ಮಾಲೀಕರು ನಿರಂತರವಾಗಿ ಶೋಷಣೆ ಮಾಡ್ಕೋತ ಬಂದಿರು. ಅವ್ರು ಯಾವಾಗ ಮಂಡತನ ತೋರಿಸಿ ಕಾರ್ಖಾನೆಯನ್ನು ನವಂಬರ್ 1ಕ್ಕೆ ಚಾಲೂ ಮಾಡ್ಬೇಕನ್ನುವಂಥ ವಿಚಾರ ಮಾಡ್ರು. ಅದೇ ರೀತಿಯಾಗಿ ನವಂಬರ್ 1 ಹೋಗಿ ಅಕ್ಟೋಬರ್ 20ಕ್ಕೆ ಹೊಳ್ಳಿ ರೀ ಆರ್ಡರ್ ಮಾಡ್ರು. ಅವಾಗೆಲ್ಲ ರೈತರ ಕಬ್ಬು ಬೆಳೆಗಾರರು ರೊಚ್ಚಿಗೆದ್ದ ಇವತ್ತು ಕಾರ್ಖಾನೆಯವರು ಮಾಲಕರ ಸರ್ಕಾರ ಅಧಿಕಾರಿ ಸರ್ಕಾರದಾಗ ಇರೋದ್ರಿಂದ ಇವತ್ತು ರೈತರಿಗೆ ಮೋಸ ಮಾಡ್ತಾ ಇರೋದಕ್ಕಾಗಿ ಇವತ್ತು ನಾವೆಲ್ಲರೂ ಕೂಡ ರೊಚ್ಚಿಗೆದ್ದು ಕಾರ್ಖಾನೆಯನ್ನು ರಾಜ್ಯದಲ್ಲಿ ಎಲ್ಲ ಬಂದ್ ಮಾಡಿಸಿದ್ದೀವಿ. ಅವಾಗ ಕಾರ್ಖಾನೆಯವರಿಗೆ ಭಯ ಪ್ರಾರಂಭ ಆಗಿ ನಮ್ಮಲ್ಲಿ ಕೂಡ ಬೆಳಗಾವಿ ಜಿಲ್ಲೆ ಒಳಗೆ ಅಲ್ಲಿ 3000 ರೂಪಾಯಿ ಕೊಡ್ತಾಯಿದ್ರು. ಮೊದಲು 50 ರೂಪಾಯಿ ರೇಟ್ ಹೆಚ್ಚಾಯಿತು. ನಂತರ ಭಾಳಷ್ಟು ಮತ್ತೆ ಒಂದಿನ ಎರಡು ದಿನ ಹೋಯಿತು, 25 ರೂಪಾಯಿ ಹೆಚ್ಚಾಯಿತು. ಆಮೇಲೆ 25 ರೂಪಾಯಿ ಹೆಚ್ಚಾಯಿತು. ಹಾಗೆ ಮತ್ತೆ ಜಗಳ ಪ್ರಾರಂಭ ಆಯಿತು. ಮತ್ತೆ 25 10, 25 10 ಆಗಿ ಲಾಸ್ಟ್ಗೆ 200 ರೂಪಾಯಿಗೆ ಬಂದು ನಿಂತು. 3200 ರೂಪಾಯಿಗೆ ಬಂದಿತ್ತು. ಕೊನೆಗೆ ಅದು ಭಾಳ ನನಗೆ 1 ರೂಪಾಯಿ ಕೊಡೋಕ್ಕಾಗಲ್ಲ, ನಾವು ಕಾರ್ಖಾನೆ ಬೇಕಾದ್ರೆ ಬಂದ್ ಮಾಡ್ತೀವಿ, ನಮ್ಮ ಪರಿಸ್ಥಿತಿ ಕೆಟ್ಟಿದೆ, ನಾವು ಒಮ್ಮೆ 200 ರೂಪಾಯಿ ಕೊಡ್ತಾ ಇದ್ದೀವಲ್ಲ, ಹಾಗೆ ಹೀಗೆ ಗಲಾಟೆ ಚಾಲೂ ಆಯಿತು. ಆಮೇಲೆ ನಾವು ಮುಖ್ಯಮಂತ್ರಿ ಮೇಲೆ ಆರೋಪ ಮಾಡಿದ್ವಿ. ರಾಜ್ಯದ ಮುಖ್ಯಮಂತ್ರಿ ಏನು ಮಾಡ್ತಾ ಇದ್ದೀರಾ, ನಿಮ್ಮ ಜವಾಬ್ದಾರಿ ಇದೆ, ನೀವು 1 ಟನ್ ಕಬ್ಬಿಗೆ 5000 ರೂಪಾಯಿ ಟ್ಯಾಕ್ಸ್ ಹೋಗುತ್ತೆ, ನೀವು ಇವತ್ತು ಕಬ್ಬು ಬೆಳೆಗಾರ ರಕ್ಷಣೆ ಮಾಡಬೇಕು, ಕಾರ್ಖಾನೆ ಅವ್ರ ಕಡೆ ಹಣ ವಸೂಲಿ ಮಾಡಿಕೊಡ್ಬೇಕನ್ನುವಂಥ ಒತ್ತಾಯ ಪ್ರಾರಂಭ ಆಯಿತು. ಆಮೇಲೆ ಭಯಂಕರ ಗಲಾಟೆ ಆಯಿತು. ರಾಷ್ಟ್ರೀಯ ಹೆದ್ದಾರಿ ಕಡೆ ಕೊಟ್ಟಿವಿ. ಅಲ್ಲಿ ಸಕ್ಕರೆ ಸಚಿವ ಶಿವಾನಂದ ಪಾಟೀಲ್ ಅವರು ಬಂದರು, ಎಚ್ ಕೆ ಪಾಟೀಲ್ ಅವರು ಬಂದು ಕೈ ಮುಗಿದು ವಿನಂತಿ ಮಾಡ್ಕೊಂಡು ಚಳವಳಿಯನ್ನು ವಾಪಸ್ ಪಡ್ರಿ, ಒಂದು ದಿನಕ್ಕೆ ಅವಕಾಶ ಕೊಡ್ರಿ ಅಂತೇಳಿ ಎಚ್ ಕೆ ಶಿವಾನಂದ ಪಾಟೀಲ್ರು ಮಾತ್ರ ರಿಕ್ವೆಸ್ಟ್ ಮಾಡ್ಕೊ ಅಂದರೆ ಅನಿವಾರ್ಯ ಕಾರಣಕ್ಕಾಗಿ ನಾವು ಇರಲಿ, ಒಂದಿನ ಅವಕಾಶ ಕೊಡೋಣ ಅಂತೇಳಿ ಕೊಟ್ಟಾಗ ಮತ್ತು ಶಿವಾನಂದ ಪಾಟೀಲ್ ಅವರು ಬೆಂಗಳೂರಿಗೆ ಹೋಗಿ ಮುಖ್ಯಮಂತ್ರಿ ಅವರು ಸುಮಾರು 3, 4, 5, 6 ಗಂಟೆ ಮೀಟಿಂಗ್ ಆಯಿತು. ರೈತರ ಬದಲ ಗಂಭೀರವಾಗಿ ಚರ್ಚೆ ಆಯಿತು. ವಿಶೇಷವಾಗಿ ನಮ್ಮ ಬೆಳಗಾವಿ ಜಿಲ್ಲಾಧಿಕಾರಿ ಕೂಡ ಭಾಳಷ್ಟು ಪ್ರಯತ್ನ ಮಾಡಿ ಇವತ್ತು FRPಕ್ಕಿಂತ ಹೆಚ್ಚಿನ ನಾವು ರೇಟ್ ತಗೋದು, FRPಯನ್ನು ನಾವು ಯಾರೂ ಎಂದೂ ಒಪ್ಪಿಲ್ಲ, ಈಗೂ ಕೂಡ ಒಪ್ಪಲ್ಲ. ಇದು ಕೂಡ ಇವತ್ತು ಏನು ರೇಟ್ ತಗೋತು, ಬೆಳಗಾವಿ ಇರಲಿ, ಬಾಗಲಕೋಟೆ ಇರಲಿ, ಇವತ್ತು ಬಿಜಾಪುರ ಇರಲಿ, ಇಲ್ಲಿಯೂ ಇರಲಿ, FRP ಹೊರತುಪಡಿಸಿನೇ ನಾವು ತಗೋದು. FRPಯನ್ನು ಎಂದೂ ಕೂಡ ನಂಬಿಲ್ಲ. ಆಮೇಲೆ ಮುಖ್ಯಮಂತ್ರಿ ಅವರ ಒತ್ತಾಯಕ್ಕೆ ನಮಗೆ ಕೂಡ ಮಾತಾಡಿದ್ರು, ಇಲ್ಲ ಏನು ಮಾಡೋಕ್ಕಾಗುತ್ತೆ, ಅವರು ಭಾಳ ಅಂತಂದ್ರೆ ಇನ್ನೊಂದು 50 ರೂಪಾಯಿ ನಾವು ಕೊಡಿಸ್ಲಿಕ್ಕೆ ಸಾಧ್ಯತೆ ಆಗಲ್ಲ ಅನ್ನಕತ್ರು. ನಮಗೇನು ಗೊತ್ತಿಲ್ಲ. ನಮ್ಮದು ಅಲ್ಲಿರ್ತಕ್ಕಂಥ ಕಬ್ಬು ಬೆಳೆಗಾರ ಸಾವಿರಾರು ಟನ್ ಬೆಳೀತಕ್ಕಂಥ ಸಾವಿರಾರು ಜೊತೆ ಚರ್ಚೆ ಮಾಡಿದ್ವಿ. ಬಾಗಲಕೋಟೆ, ಬೆಳಗಾವಿ ನಾವು ಕಟಾ ಕಂಡೀಷನ್ವಾಗಿ 3400 ಬೇಕಂತ ಕೂತೀವಿ. ಲಾಸ್ಟಿಗೆ ಮತ್ತು ಚರ್ಚೆ ಆಯಿತು. ಚರ್ಚೆ ಆಗಿ ಲಾಸ್ಟ್ 3100 ರೂಪಾಯಿ ತೆಳಗೆ 1 ರೂಪಾಯಿ ಕೂಡ ಕಡಿಮೆ ಆಗಲ್ಲ. ಹಂಗೇನಾದರೂ 1 ರೂಪಾಯಿ ಕಡಿಮೆ ಆದರೆ ರೈತರು ನಮಗೆ ಕಬ್ಬು ಹೋರಾಟಗಾರನ ತೆಳಗೆ ಗೋರಿ ತೆಗೆದು ಮ್ಯಾಲ ಆದ ಹೋಗ್ತಾರೆ. ನೀವು ಇವತ್ತು ತಾಯಿಂದ್ರಿಗೆ ಗ್ಯಾರಂಟಿ ಕೊಡ್ತಾ ಇದ್ರಿ, ವರ್ಷಕ್ಕೆ 50,000 ಕೋಟಿ ರೂಪಾಯಿ ಹೋರಾಟ ಮಾಡಿಲ್ಲ ಕೊಡ್ತಾ ಇದ್ದೀರಾ. ನಾವು ಲಕ್ಷ ಜನ, ಇಡೀ ರಾಜ್ಯದಲ್ಲಿ ಲಕ್ಷ ಜನ ಬೀದಿಗೆ ಬಂದಿದ್ದೀವಿ, ಕಬ್ಬು ಬೆಳೆಗಾರ ಬೀದಿಗೆ ಬಂದೀವಿ. ಗೌರ್ಮೆಂಟ್ಗೆ ರಾಜ್ಯ ಸರ್ಕಾರಕ್ಕೆ 5,000, ಒಂದು ಟನ್ನಿಗೆ 5,000 ಹೋಗುತ್ತೆ, ಕೇಂದ್ರ ಸರ್ಕಾರ ಹೋಗುತ್ತೆ. ನೀವೇನು ಮಾಡ್ತೀರಾ ಅದು ಗೊತ್ತಿಲ್ಲ. 1,000 ಕೋಟಿ ಆದರೂ ಕೊಟ್ಟು ರೈತರನ್ನ ಕಾಪಾಡ್ಬೇಕಂತೇಳಿ ಮುಖ್ಯಮಂತ್ರಿಗೆ ಒತ್ತಾಯ ಮಾಡಿದಾಗ 3100 ರೂಪಾಯಿ ಘೋಷಣೆ ಆಯಿತು. ಆಮೇಲೆ ಇವತ್ತು ಆ 3100 ರೂಪಾಯಿ ಆದಿದ್ದು ಇಡೀ ರಾಜ್ಯವ್ಯಾಪಿ ಇರ್ತಕ್ಕಂಥ ಎಲ್ಲ ಕಬ್ಬು ಬೆಳೆಗಾರರಿಗೆ ಕೂಡ ಲಾಭ ಆಯಿತು. ಅದು 50 ರೂಪಾಯಿ ಸರ್ಕಾರ ಕೊಡ್ತಕ್ಕಂಥದ್ದು ರಾಜ್ಯವ್ಯಾಪಿ ಕಬ್ಬು ಬೆಳೆಗಾರರಿಗೆ. ನೋಡಿರಿ, ಇಲ್ಲಿ 2700 ರೂಪಾಯಿ ಇದ್ದಿದ್ದು. ನಿನ್ನೆ ಕಾರ್ಖಾನೆಯವ್ರು, ಕೆಲವು ಕಾರ್ಖಾನೆಯವ್ರು ಬಂದು, ನಿನ್ನೆ ನಾನು ಕೂಡ ಬೆಳಿಗ್ಗೆ ಶುಗರ್ ಕಮಿಷನರ್ಗೆ ಮಾತಾಡಿದೆ, ನನಗೆ ಹೆಲ್ತ್ ಸರಿ ಇಲ್ಲ, ನಾನು ಬರುವಂಥ ಇದ್ದಕ್ಕೆ ಬೇರೆ ಕಾರ್ಯಕ್ರಮ ಇದ್ದು, ಆದರೂ ನಮ್ಮ ಇಲ್ಲಿರ್ತಕ್ಕಂಥ ಬಾಳೆಗಾರ ನೀವು ಅಧ್ಯಕ್ಷರು ಬರಲೇಬೇಕು, ಇಲ್ಲೂ ಕೂಡ ರೈತರನ್ನ ರಕ್ಷಣೆ ಮಾಡಬೇಕು. ನಾವೆಲ್ಲ ಹಿಂಗೆ 2700 ತಗೋ ಅಂತಂದರೆ ನನಗೆ ಭಯಂಕರ ಆಯ್ತಪ್ಪ, ಅಲ್ಲಿದ್ದು 10,000 ಜನ ಕೊಡೋದು ಬೇಡ, ನನಗೆ ಇಲ್ಲೂ ಕೂಡ ಬೆಲೆ ನಿಗದಿ ಆಗೋದು ಮುಖ್ಯ ಅಂತೇಳಿ ನಾನು ಕೂಡ ಬಂದೆ. ಬರೋತ್ನಾಗ ಕಮಿಷನರ್ ನಾನು ನಿನ್ನ ಬೆಳಿಗ್ಗೆ ಮಾತಾಡಿದೆ, ಅಲ್ಲಿ ಏನು ರಿಕವರಿ ಇದೆ ಅವ್ರಿಗೆ ಯಾರು 10.15 ಇದ್ದಾರೆ ಅವ್ರಿಗೆಲ್ಲ ಘೋಷಣೆ ಮಾಡತ್ತೇಳಿ. ನೀನು ಬಹುಶಃ DD ಅವ್ರ ಪೂಟಿಗೆ ಬಂದು ಎಷ್ಟು 3160 ರೂಪಾಯಿ ಅವರು ಘೋಷಣೆ ಮಾಡಿದ್ದಾರೆ, 150 ರೂಪಾಯಿ ಒಂದು ಘೋಷಣೆ ಮಾಡಿದ್ದಾರೆ. ಇವತ್ತು ಈ ರೇಟು ಯಾಕಂತಂದ್ರೆ 450 ರೂಪಾಯಿ ಇವತ್ತು ಪರ್ಕಾಯಿತು, 460 ರೂಪಾಯಿ ಇವತ್ತೇನು ಗುರ್ಲಾಪುರ ಐತಿಹಾಸಿಕ ಚಳವಳಿ ನಿಮ್ಮೆಲ್ಲರ ಮೀಡಿಯಾ ದೇವರುಗಳಿಂದ ಶಕ್ತಿಯಿಂದ ಇಡೀ ನಾಡಿನ ಎಲ್ಲ ರೈತಪರ ಸಂಘಟನೆಗಳು, ಕನ್ನಡ ಪರ ಸಂಘಟನೆಗಳು, ದಲಿತ ಪರ ಸಂಘಟನೆ, ನ್ಯಾಯವಾದಿಗಳು, ವಿದ್ಯಾರ್ಥಿಗಳು, ಇಡೀ ಎಲ್ಲ ನಾಡಿನ ಪರಮ ಪೂಜ್ಯರು ಶಶಿಕಾಂತ್ ಗುರೂಜಿ ಅವರ ನೇತೃತ್ವಕ್ಕೆ ನಡೀತಾ ಹೋರಾಟದಲ್ಲಿ ಇಡೀ ರಾಜ್ಯದ ಕಬ್ಬು ಬೆಳೆಗಾರರಿಗೆ ರಕ್ಷಣೆ ಆಗ್ತಕ್ಕಂಥದ್ದು ಪ್ರಾರಂಭ ಆಗೈತಿ. ಇದು ಐತಿಹಾಸಿಕ. ಈಗ ಇಲ್ಲಿರ್ತಕ್ಕಂಥ ಏನು ಇವತ್ತು 150, 3150, 60 ಕೊಡ್ತಾ ಇದ್ದಾರೆ. ಈ ರೀತಿ ಸುಮಾರು ಏನು 6 ಕಾರ್ಖಾನೆಗಳು ಇಲ್ಲಿದ್ದಾವು, ಯಾದಗಿರಿ ಇರ್ಬೋದು, ಎಲ್ಲ ಕಾರ್ಖಾನೆಗಳು ಕೂಡ ಕಡ್ಡಾಯವಾಗಿ ಈ ನಮ್ಮ 3300 ರೂಪಾಯಿ ಇದೆ. ಆದರೂ ಕೂಡ ಇಲ್ಲಿ ರಿಕವರಿ ಆದ ಇದೆ ಅಂತೇಳಿ ರೈತರಿಗೆ ಗಲಾಟೆ ಮಾಡಿಸೋದು ಬೇಡ. ಈ ಸಲ ಮತ್ತೆ ಹೋರಾಟ ಮಾಡೋಣ. ಇಲ್ಲಿ ಕೂಡ ರಿಕವರಿ ಕಬ್ಬು ಹೆಚ್ಚಾಗಬೇಕಾಗಿದೆ ಅನ್ನುವಂಥ ಆರೋಪಗಳು ಮಾಡ್ತಾ ಇದ್ದಾರೆ. ಈಗಾಗಲೇ 86 ನಮ್ಮ ಭಾಗದಲ್ಲಿ ಕಬ್ಬಿದೆ, ಕೋಲಾರ ಇಲ್ಲೇ ಇದೆ, ಸಾಕಷ್ಟು ತಂದು ಬದಲಾವಣೆ ಮಾಡ್ಬೋದು. ಈ ಉಳಿದ ಕಾರ್ಖಾನೆ ರೇಣುಕಾ ಶುಗರ್ ಇರ್ಬೋದು, ಉಗಾರ್ ಕಾರ್ಖಾನೆ ಇರ್ಬೋದು, ಇವರು ಕೂಡ ಉಡಾಪಿತನ ಮಾಡ್ದ ಕಬ್ಬು ನಾವೆಲ್ಲ ಬೆಳಿಲಿಕ್ಕೆ ಒಂದೇ ಖರ್ಚು ಬರುತ್ತೆ.
ಇವತ್ತು ಈ ಗುಲ್ಬರ್ಗಾದಾಗಿರಲಿ, ಬೆಳೆ ಕರ್ನಾಟಕ ತುಂಬ ಒಂದೇ ಕಬ್ಬು ಬೆಳೆಯಕ್ಕೆ ಬರ್ತೈತಿ. ಏನು 3160 ರೂಪಾಯಿನ ಘೋಷಣೆ ಮಾಡಿರಿ. ಇವತ್ತು 6 ಕಾರ್ಖಾನೆಗಳು 3160 ರೂಪಾಯಿ ಕೊಟ್ಟನೇ ಚಾಲೂ ಮಾಡಬೇಕು. ಇವತ್ತು ಈ ಕಬ್ಬು ಬೆಳೆಗಾರರ ಐತಿಹಾಸಿಕ ಚಳವಳಿಯಿಂದ ಇವತ್ತು 450 ರೂಪಾಯಿ, 100 ಟನ್ ಬೆಳೆಯಂಗೆ 45,000 ರೂಪಾಯಿ, 1000 ಟನ್ ಬೆಳೆಯಂಗೆ 4.5 ಲಕ್ಷ ರೂಪಾಯಿ. ಇವತ್ತೇನು ಗುರ್ಲಾಪುರದಲ್ಲಿ ನಡೀತಕ್ಕಂಥ ಒಂದು ಐತಿಹಾಸಿಕ ಹೋರಾಟ, ಅದಕ್ಕೆಲ್ಲರೂ ಬೆಂಬಲದಿಂದ ಇವತ್ತು ಇಡೀ ಕಬ್ಬು ಬೆಳೆಗಾರ ಜಾಗೃತ ಆಗಿರು. ಮುಖ್ಯಮಂತ್ರಿ ಅವರು ಕೂಡ ಕಬ್ಬು ಬೆಳೆಗಾರರ ಒಂದು ಅರ್ಜೆಂಟ್ ಸಭೆಯನ್ನು ಕರಿಬೇಕಾಗೈತಿ. ತಾವು ಕೂಡ ಲೇಟ್ ಮಾಡಬೇಡ್ರಿ. ಇವತ್ತು ತೂಕದಲ್ಲಿ ಕೂಡ ಮೋಸ ಆಗ್ತಾ ಇದೆ. ಇವತ್ತು ನಾವು ಆ ಬೆಲೆ ನಿಗದಿ ಮಾಡಿ ತೂಕದಲ್ಲಿ ಮೋಸ ಆಗಕೈತ್ರಿ, ಏನು ಮಾಡೋಕ್ಕೆ ಸಾಧ್ಯತೆ?
ಇಲ್ಲ, ಇದು ತೂಕದಲ್ಲಿ ಮೋಸ ಮುಂಚೆಯಿಂದ ನಡೀತಾ ಇದೆ.
ಅದನ್ನು ಕೂಡ
ನಿಮ್ಮ ರೈತರು ಆರೋಪ ಮಾಡ್ತಾನೆ ಬರ್ತಾರೆ. ಅದಕ್ಕೆ ಕಡಿವಾಣ ಹಾಕೋದಕ್ಕೆ ಏನು ಮಾಡ್ತಾರೆ?
ಅದೇ ಕಡಿವಾಣ ಹಾಕೋಕ್ಕೆ ನಾನು ಎಲ್ಲ ಕಂಡುಹಿಡಿದಿದ್ದೀವಿ. ಕಂಪ್ಯೂಟರ್ ಅನ್ನುವಂಥದ್ದು ಏನೋ ಅವ್ರು ಮಾಡ್ತಾ ಇದ್ದಾರೆ, ಆ ಕಂಪ್ಯೂಟ್ರನ್ನು ಸೀಸ್ ಮಾಡಿಸ್ತಕ್ಕಂಥ ಪ್ರಾರಂಭ ಮಾಡಿದ್ದೀವಿ. ಡಿಜಿಟಲ್ ಕಾಟ ಮಾಡಿದ್ದಾರೆ, ಅದು ಡಿಜಿಟಲ್ ಕಾಟ ಹಿಂತಿಂಥ ಕಂಪ್ನಿನೇ ಇರಬೇಕು ಅನ್ನುವಂಥದ್ದು ಇದೆ. ಈಗಾಗಲೇ ಇಲ್ಲಿ ರೇಣುಕಾ ಶುಗರ್ದವ್ರು ಕಟ್ಟಿದ್ದಾರೆ, ಅವರು ಒಳ್ಳೆ ಕಂಪ್ನಿ ಕಟ್ಟಿದ್ದಾರೆ, ಅವರು ತೂಕದಲ್ಲಿ ಆ ಕಂಪ್ಯೂಟರ್ನೇ ಇಟ್ಟಿಲ್ಲ. ಈ ರೀತಿ ಎಲ್ಲ ಕೂಡ ರಾಜ್ಯದಲ್ಲಿ ಈಗ ನಾವು ಅದನ್ನು ಅದಕ್ಕಾಗಿ ಮುಖ್ಯಮಂತ್ರಿ ಅವ್ರ ಜೊತೆ ಸಭೆ ಮಾಡ್ತಾ ಇದ್ದೀವಿ. ಈಗ ಒಂದು 4-6 ದಿವಸದಲ್ಲಿ.
ಈಗ ಕಲಬುರಗಿಯಲ್ಲಿ ಉಗಾರ್ ಸುಗರ್ ಆಗಿರ್ಬೋದು, ಜೊತೆಗೆ ರೇಣುಕಾ ಇನ್ನೂ ಕೂಡ ಅವ್ರ ರೇಟಿಗೆ ಒಪ್ಪಿಲ್ಲ ಅವರು.
ಅದೇ ಅವ್ರು ರೇಟ್ ಒಪ್ಪಿಲ್ಲ, ಅವರು ರಿಕವರಿ ಹೇಳ್ತಾ ಇದ್ದಾರೆ, ಅದು ಅವ್ರ ತಪ್ಪು. ಯಾಕಂದ್ರೆ ಇದೇ ಕಬ್ಬು ಬೆಳೆದು ಇಲ್ಲಿ 10.15 20 ರಿಕವರಿ ಕೊಟ್ಟವ್ರದಾರು. ತಾವು ರಿಕವರಿ ಕಡಿಮೆ ಕೊಟ್ಟಿರತ್ತಂದ್ರೆ ನಿಮಗೂ ಬುದ್ಧಿ ಬರ್ಬೇಕು. ಯಾಕಂದ್ರೆ 5-6 ವರ್ಷದಿಂದ ರೈತರು ಸುಲಿಗೆ ಮಾಡಿದಿರಿ, ಏನು ಪುಕ್ಕಡೆ ಬಿಟ್ಟಿ ಕೊಡತ್ರಿ. 5-6 ವರ್ಷದಿಂದ 100-100 ರೂಪಾಯಿ ಕೊಡ್ಬೋದಾಗಿಲ್ಲ, ನಿಮ್ಮ ಕರ್ಣೆ ಇಲ್ಲ, ಬಾಯಿ ಪಡಕ್ ರಗಡ್ ಉತ್ಪಾದನೆ ಮಾಡ್ತೀರಿ.
ಈಗ ಅವರು ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಈಗ ಮುಂದೆ ಏನು ಅಂತ ಈಗ ರೈತರೇ
ಒಪ್ಕೊಳ್ಳೋಕೆ ರೆಡಿ ಇಲ್ಲ ಅಂದರೆ ಇವತ್ತು ಯಾರ 3150 ರೂಪಾಯಿ ಕೊಡ್ತಾಯಿದ್ರೆ 60 ರೂಪಾಯಿ ಕೊಡ್ತಾರೆ, ಇಲ್ಲಿ ಕಬ್ಬು ಕಳಿಸ್ತಾರೋ, ಚಾಲೂ ಇರ್ತಾವೆ. ಅವ್ರಿಗೆ ಬೇಕಪ್ಪ ಲಾಭ ಆಕೈತಿ ಅಂದರೆ ಚಾಲೂ ಮಾಡಬೇಕು, ಅವ್ರಿಗೆ ಕೊಡಲೇಬೇಕು. ಯಾಕಂದ್ರೆ 5-6 ವರ್ಷದಿಂದ ಲೂಟಿ ಮಾಡಿದಾರೆ ಅವ್ರು. 55 ರೂಪಾಯಿ ರೈತರಿಗೆ ಜಾಸ್ತಿ ಕೊಡ್ಬೋದಾಗಿತ್ತು, ಲಾಭದಾಗ ಎಂದೂ ಕೊಟ್ಟಿಲ್ಲ ನಮಗೆ. ಬಾಯಿ ಪಡಕ್ಕೆ ಲಾಭ ಕೊಡ್ಬೇಕು, 75% ಅದು ಕಾನೂನು ಐತೆ, ಇತಿಹಾಸದಾಗ ಕೊಟ್ಟಿಲ್ಲ ಅವ್ರ. ಈ ಕಾರ್ಖಾನೆ ಮಾಲೀಕರ ನಮ್ಮ ರೈತರನ್ನ ಉದ್ಧಾರ ಮಾಡೋಕ್ಕಾಗಿ ಕಾರ್ಖಾನೆ ಕಟ್ಟಿಲ್ಲ. ಇವತ್ತೇನ ಒಂದು ರೈತ ಶಕ್ತಿ ಆಯ್ತು, ಜನಾಂದೋಲನ ಕಾರ್ಯಕ್ರಮ ಆಯ್ತು ರಾಜ್ಯದಾಗ, ನೀವು ಮೀಡಿಯಾ ದೇವರಿಂದ ಇವತ್ತು ಸರ್ಕಾರನ ಕಣ್ತಕ್ಕಂಥ ಕೆಲಸ ಆಯ್ತು, ಕಾರ್ಖಾನೆ ಮಾಲೀಕರು ತೆಗಿಸ್ರಿ. ಅದಕ್ಕಾಗಿ ಎಚ್ಚೆತ್ತು ಇವತ್ತು ರೈತರಿಗೆ 300-400 ರೂಪಾಯಿ ರಾಜ್ಯವ್ಯಾಪಿ ಲಾಭ ಆಗ್ತಕ್ಕಂಥದ್ದಾಗಿದೆ. ಇನ್ನೂ ಕೂಡ ಮುಂದೆ ಬಿಡುವುದಿಲ್ಲ. ಈಗ ನಾವು ಹಠ ಹಿಡಿಬಾರ್ದು, ಕಬ್ಬುಗಳು ಕೂಡ ಬೆಳೆದು ನಿಂತದಾವೆ, ಅದು ಹಾಳಾಗಬಾರ್ದು ಅನ್ನೋದಕ್ಕಾಗಿ 3300 ರೂಪಾಯಿ ಮುಗಿಸ್ಕೊಂಡಿದ್ದೀವಿ ನಾವು. ಬೆಳೆ
ಇವ್ರು ಎರಡು ಫ್ಯಾಕ್ಟ್ರಿ ವಿಚಾರಕ್ಕೆ ಬಂದ್ರೆ ಏನು ಮಾಡ್ತೀರಿ ಅಂತ ಈಗ ಅವರು ಒಂದು ವೇಳೆ ಫ್ಯಾಕ್ಟ್ರಿ ಓಪನ್
ಏನಿಲ್ಲ, ಅವ್ರು ಕೊಟ್ರೆ ಚಲೋ ನೋಡ್ರಿ. ಈಗ ಅವರು ಕೊಡಲೇಬೇಕೇನು ಬಿಡೋಕ್ಕಿಲ್ಲ. 5-6 ವರ್ಷ ಆತ್ ಲೂಟಿ ಮಾಡ್ಯಾರು, ಈ ಸಲ ಒಂದು 200-300 ರೂಪಾಯಿ ಏನು ಹೆಚ್ಚು ಕಡಿಮೆ ತಿಂದಾರ, ಅದನ್ನು ಇಲ್ಲಿ ಕೊಟ್ಟು ಬಿಡೋದು. ಮುಂದಿನ ಸಲ ಏನೈತಿ, ರೈತರಿಗೆ ಕಬ್ಬು ಇಳುವರಿ ಕಬ್ಬು ಅನ್ನು ಬೆಳಿಲಿಕ್ಕೆ ಅವಕಾಶ ಕೊಡೋದು. ಇನ್ನೊಂದು ಏನು ಪ್ರಾಬ್ಲಮ್ ಆಗೈತೆ ಅಂದ್ರೆ, ರಿಕವರಿಯನ್ನು ಸರ್ಕಾರ ತೆಗೆದಿಲ್ಲ, ನಾವು ರೈತರು ತೆಗೆದಿಲ್ಲ. ಕಾರ್ಖಾನೆ ಮಾಲೀಕನ ರಿಕವರಿ ತೆಗಿತಾನೋ ಅವ ಕೂಡ ಸರ್ಕಾರಕ್ಕೆ ರಿಪೋರ್ಟ್ ಕೊಡ್ತಾನ. ಇದು ಲೂಟಿ ಮಾಡ್ತಕ್ಕಂಥದ್ದು ಆಗತೈತಿ. ಇದೆಲ್ಲ ಬಂದ್ ಆಗಬೇಕು. ಇವತ್ತೇನು 3150 ರೂಪಾಯಿ ಇವತ್ತೇನು ಘೋಷಣೆ ಆಗೈತಿ, ಇಡೀ ಗುಲ್ಬರ್ಗ ಜಿಲ್ಲೆ ಇರ್ತಕ್ಕಂಥ, ಯಾದಗಿರಿ ಜಿಲ್ಲೆ ಇರ್ತಕ್ಕಂಥ ಕಡ್ಡಾಯವಾಗಿ ಎಲ್ಲ ರೈತರಿಗೆ ಕೊಡಲೇಬೇಕು. ಏನು ಬಿಟ್ಟಿ ಕೊಡ್ತಾ ಇಲ್ಲ. ಇವತ್ತು ನಾವು FRP ಹೊರತುಪಡಿಸಿನೇ ಇವತ್ತು ರೇಟ್ ತಗೋತಾ ಇದ್ದೀವಿ. ಬೆಳಗಾವಿ ಒಳಗೆ ಕೂಡ ನಮ್ಮಲ್ಲಿ 10-15 ಕಾರ್ಖಾನೆಗಳು FRP recovery ಇಲ್ಲ, ಆದರೂ 3300 ಹೆಂಗೆ ತಗೋತಾ ಇದ್ದೀವಿ. ಇಲ್ಲಿ ಕೂಡ 3150 ರೂಪಾಯಿ ಕಡ್ಡಾಯವಾಗಿ ಬೀದರ್ ಕೂಡ ಅದು ಕೂಡ ಕೊಡಬೇಕು.
ಬೀದರ್ ಬೀದರ್ ಒಂದು.
ಯಾರ್ದು ಬಿಟ್ಟಿ ಇಲ್ಲ ಇಲ್ಲಿ. ಅವ್ರ ಬಾಯಿ ಪಡಕ್ಕೆ ಲಾಭ ಹಾಕವು, ಸಾಕಷ್ಟು ಕೋಟಿ ಗಂಟ್ಲೆ ಆಸ್ತಿ ಮಾಡ್ಯಾರು.
ಈಗ ನಿಮ್ಮ ರೈತರು ಏನಂತಾರೆ, ಇಡೀ ರಾಜ್ಯಾದ್ಯಂತ ಒಂದೇ ರೇಟ್ ನಿಗದಿ ಆಗಲಿ ಅಂತ ಅವ್ರು ರೈತರು.
ಅದು ಒಳ್ಳೆಯ ವಿಚಾರ ಸರ್. ಆದರೆ ಈಗೇನಾಗಿದೆ, ಎಲ್ಲ ಮೋಸ ನಡೀತಾ ಇದೆಯಲ್ಲ. ಈಗ ರಿಕವರಿಯನ್ನು ಒಂದು ನಾವು ಶಾಂಪಲ್ ಮಿಷನ್ ಕುಣಿಸ್ಬೇಕಾಗಿದೆ. ಅದಕ್ಕೆ ರಾಜ್ಯದ ಮುಖ್ಯಮಂತ್ರಿ ಜೊತೆ ಮಾತಾಡಿ, ಶುಗರ್ ಮಂತ್ರಿ ಅವ್ರ ಜೊತೆ ಮಾತಾಡಿ ಒಂದು ಮೀಟಿಂಗ್ ಆಯ್ತಲ್ಲ ಅಂತಂದರೆ ಅದು ಗೆಜೆಟ್ದಲ್ಲಿ ಪಾಸ್ ಆಗಿ ಅದಕ್ಕೆ ಸರ್ಕಾರ ಬಜೆಟ್ ತೆಗೆದಿಟ್ಟು, ಈಗ ಹೇಗೆ ತೂಕದ ಸೇತುವೆಗಳನ್ನ ಸರ್ಕಾರ ಬಜೆಟ್ ತೆಗೆದಿಟ್ಟಿದೆ, ಆ ರೀತಿ ಇದಕ್ಕೂ ಕೂಡ ಅದನ್ನು ಸಿಸ್ಟಮೆಟಿಕ್ ಮಾಡಿಸ್ತಕ್ಕಂಥದ್ದನ್ನು ಆಗಬೇಕು.
ಅಂದ್ರೆ ರಿಕವರಿ ಸರ್ಕಾರದಿಂದ ಆಗ್ಬೇಕು.
ರಿಕವರಿ ಸರ್ಕಾರನೇ ಚೆಕ್ ಮಾಡಬೇಕು. ಕಾರ್ಖಾನೆ ಮಾಲೀಕ ಚೆಕ್ ಮಾಡಿದ್ರೆ ತುಡುಗು ಮಾಡ್ತಾನೆ, ಮೋಸ ಮಾಡ್ತಾನೆ. ಅದಕ್ಕಾಗಿ ದಯವಿಟ್ಟು ಕಬ್ಬು ಬೆಳೆಗಾರನ ರಕ್ಷಣೆಯನ್ನು ಕಾರ್ಖಾನೆ ಮಾಲೀಕರು ಮಾಡಬೇಕು, ರಾಜ್ಯದ ಮುಖ್ಯಮಂತ್ರಿ ಮಾಡಬೇಕು. ಇಷ್ಟಕ್ಕೆ ಬಗೆಹರಿದಿಲ್ಲ. ನಾವು 1 ಟನ್ ಕಬ್ಬಿಗೆ ರಾಜ್ಯ ಸರ್ಕಾರಕ್ಕೆ 5,000 ಟ್ಯಾಕ್ಸ್ ಹೋಕ್ಕತಿ, ಕೇಂದ್ರ ಸರ್ಕಾರಕ್ಕೆ 5,000 ಟ್ಯಾಕ್ಸ್ ಹೋಗ್ತಿ. ಅದ್ರೊಳಗೆ 1,000 ಅವ್ರನ್ನ ಕೇಳಿದ್ದೀವಿ, ಇವ್ರನ್ನೂ ಕೂಡ ಕೇಳ್ತೀವಿ. ಚಳಿಗಾಲ ಬೆಳಗಾವಿ ಅಧಿವೇಶನದಾಗ ಸುಮಾರು 10 ಲಕ್ಷ ಕಬ್ಬು ಬೆಳೆಗಾರ ಸೇರಿ ಅಲ್ಲೂ ಕೂಡ ಸರ್ಕಾರದಿಂದ ಇನ್ನೂ ಹೆಚ್ಚಿಗೆ ಪರಿಹಾರನ ಪಡ್ಕೋತಕ್ಕಂಥ ಕೆಲಸ ಕೂಡ ಕರ್ನಾಟಕ ರಾಜ್ಯ ರೈತ ಸಂಘ ಮಾಡ್ತೈತೆ.
ಜಿಲ್ಲೆಯಲ್ಲಿ 3165 ರೂಪಾಯಿಯನ್ನು ರೇಟ್ ಆಗ್ಯದ, ರೇಟ್ ಫೈನಲ್ ಅದ. ಇದು 3300 ಆಗಬೇಕಾಗಿತ್ತು, ಬಟ್ ಸ್ವಲ್ಪ ಏನೋ ಅಡ್ಜಸ್ಟ್ಮೆಂಟ್ ಆಗಲಿ. ಬಟ್ ಇದು ಒಳ್ಳೆ ರೇಟೇ, ಯಾಕಂದ್ರೆ ಕಳೆದ ಸರಿ 2700 ರೂಪಾಯಿ ಕೊಟ್ಟಿದ್ದರು, ಈ ಸರಿ 450 ರೂಪಾಯಿ ಹೆಚ್ಚು ಕೊಟ್ಟಂಗೆ ಆಗ್ಯದ. ಇಲ್ಲೆಲ್ಲ ಬೆಳಗಾವ್ದಾಗ ಏನು ಚೆನ್ನಪ್ಪ ಪೂಜಾರಿ ಏನು ದೊಡ್ಡ ಹೋರಾಟ ಮಾಡಿದ್ರು, ಮತ್ತು ಅಫ್ಜಲ್ಪುರದಾಗ ಎಲ್ಲ ನಮ್ಮ ರೈತರು ಹೋರಾಟ ಮಾಡಿದ್ರು, 2 ಸರಿ ಅಫ್ಜಲ್ಪುರ ಬಂದ್ ಮಾಡಿದ್ರು. ಈಟೆಲ್ಲ ದೊಡ್ಡ ಹೋರಾಟ ಮಾಡ್ರೆ ನಮ್ಮ ಗುಲ್ಬರ್ಗ ಜಿಲ್ಲಾ ಪರವಾಗಿ ನಮ್ಮ ಚೆನ್ನಪ್ಪ ಪೂಜಾರಿ ಅವರಿಗೆ ಎಲ್ಲ ನಮ್ಮ ರೈತರ ಪರವಾಗಿ ಧನ್ಯವಾದ ಹೇಳ್ತಾ ಇದ್ದೇನೆ.
ಸನ್ಮಾನ ಮಾಡಿದ್ರಲ್ಲಿ ಇವತ್ತು?
ಮಾಡಿದ್ರು ಸರ್, ಸನ್ಮಾನ ಮಾಡಿದ್ರು.
ಈಗ ಮುಂದಿನ ಬೆಲೆ ಮತ್ತೆ ಏನಾರು ಇದು ಮಾಡ್ಬೇಕು?
ಮುಂದಿನ ಬೆಲೆ ಈ ವರ್ಷ ಸಿಟ್ಟಿಗೆ ಅಲ್ಲ ಸರ್, ಮತ್ತು ಮುಂದೆ <clears throat> ನಮ್ಮ ರಾಜ್ಯಾಧ್ಯಕ್ಷರೆಲ್ಲ ಹೇಳತ್ತಾರ, ಮತ್ತು ಮುಂದಿಂದೆಲ್ಲ ಮಾಡ್ತೇವೆ ಸರ್.
ಅಧಿವೇಶನದಲ್ಲಿ ಮತ್ತೆ ಹೋರಾಟ?
ಸರ್.
ಅಧಿವೇಶನದಲ್ಲಿ ಮತ್ತೆ ಹೋರಾಟ ಮಾಡ್ತಾರೆ?
ಹಾಂ, ಮಾಡ್ತಾಯಿದ್ದೀವಿ ಸರ್. ಎಲ್ಲರ ಕಲ್ತು ಮುಂದಿನ ಅಧಿವೇಶನ ಮಾಡ್ತೀವಿ ಸರ್. ಈ ಸಲ ಭಾಳ ಮೋಸ ಹೋಗಿದ್ದೇವೆ ರೀ, ಮುಂದೆ ಮೋಸ ಹೋಗ್ಬಾರ್ದು ಅಂತ ಎಲ್ಲ ರೈತರು ಎಚ್ಚೆತ್ತಾರೆ ಸರ್. ಈಗ
ತಮ್ಮ ಹೆಸರು?
ಸರ್ ಜಗದೀಶ್ ಪಾಟೀಲ್, ರಾಜಾಪುರ ತಳಿ, ಕಲಬುರಗಿ ಜಿಲ್ಲಾ ಕಬ್ಬರ ಅಧ್ಯಕ್ಷರು. Thank you.
Kalaburagi ಜಿಲ್ಲೆಯಲ್ಲಿ ನಿನ್ನೆ ದಿವಸ ಅಂದರೆ 10ನೇ ತಾರೀಕಿನ ದಿನ KPR ಶುಗರ್ಸ್ನಲ್ಲಿ ಮತ್ತು ಅಫ್ಜಲ್ಪುರ ತಾಲೂಕದಲ್ಲಿ ಒಂದು ಹೋರಾಟ ನಡೆದಿತ್ತು. ಉಪ ನಿರ್ದೇಶಕರು, ಆಹಾರ ಇಲಾಖೆಯವರು ಭೇಟಿಯಾಗಿ ಸರ್ಕಾರದ ಆದೇಶ ಪತ್ರವನ್ನು ಕೊಟ್ಟು KPR ಶುಗರ್ಸ್ದವರು ನಿನ್ನೆ 3061 ರೂಪಾಯಿ ಒಪ್ಪಿಕೊಂಡಿದ್ದಾರೆ. ಇನ್ನೂ ಒಂದು 100 ರೂಪಾಯಿ ಆ್ಯಸ್ ಪರ್ ಸರ್ಕಾರದ ಆದೇಶದಂತೆ, ಅಂದರೆ 10.25 ಇಳುವರಿಯನ್ನು 3200 ರೂಪಾಯಿ ಕೊಡಬೇಕು. ಅದರ ಸಲುವಾಗಿ ಆ ಆದೇಶದ ಪ್ರಕಾರ KPR sugars 3061 ರೂಪಾಯಿ ಒಪ್ಪಿಕೊಂಡಿದ್ದಾರೆ. ಇನ್ನೂ ಒಂದು 100 ರೂಪಾಯಿ 6 ತಿಂಗಳ ನಂತರ 50 ರೂಪಾಯಿ ಸರ್ಕಾರ, 50 ರೂಪಾಯಿ ಕಾರ್ಖಾನೆಯವರು ಕೊಡಬೇಕಂತ ನಿರ್ಧಾರ ಮಾಡಿದಂತೆ ಅವರು ಹೊತ್ಕೊಂಡು ಅದು ಒಪ್ಪಿಕೊಂಡ ಮೇಲೆ ಅವರು ಹೋರಾಟವನ್ನು ವಾಪಸ್ ತಗೊಂಡಿದ್ದಾರೆ. ಅದೇ ರೀತಿಯಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಬರ್ತಕ್ಕಂಥ ಎಲ್ಲ ಸಕ್ಕರೆ ಕಾರ್ಖಾನೆಗಳು, ಅದರಲ್ಲಿ NSL ಸಕ್ಕರೆ ಕಾರ್ಖಾನೆಯು ಕೂಡ ಅದರ ಇದ್ರ ಪ್ರಕಾರ ರಿಕವರಿ ಪ್ರಕಾರ 3065 ರೂಪಾಯಿ ಆಗಿರುತ್ತದೆ. ಅದ್ರ ಸಹ ಇನ್ನೂ 100 ರೂಪಾಯಿ 6 ತಿಂಗಳ ನಂತರ 6 ತಿಂಗಳ ಕೊಡಬೇಕು. ಇದನ್ನು ಒಪ್ಕೊಂಡಿರ್ತಾರೆ ಅಂತ ತಿಳಿದು ಬಂದಿರ್ತದೆ. ಆದರೂ ಕೂಡ ಈ ಮಧ್ಯಾಹ್ನ 3-4 ಗಂಟೆವರೆಗೆ ಅದನ್ನು ಕೂಡ ಜಾರಿಗೆ ಬಂದು ನಾಳೆ ಸಕ್ಕರೆ ಕಾರ್ಖಾನೆ ಪ್ರಾರಂಭವಾಗುವ ಎಲ್ಲ ಲಕ್ಷಣಗಳಿವೆ. ಯಾಕಂದರೆ ಒಂದು ಕಾರ್ಖಾನೆ ಪ್ರಾರಂಭ KPR sugar ಇವತ್ತಾಗುತ್ತದೆ. ಇದನ್ನು ಕೂಡ ಆ ಸರ್ಕಾರದ ಆದೇಶವನ್ನು ಪಾಲಿಸಲೇಬೇಕು, ಪಾಲಿಸಲೇಬೇಕು, ಪಾಲಿಸಲೇಬೇಕು. ಅದರಿಂದ ಈ NSL ಅಲ್ಲದೆ ಈ ಆಲ್ರೆಡಿ ಇವರು ಸಿದ್ಧಶ್ರೀ ಕಾರ್ಖಾನೆಯವರು ಒಪ್ಕೊಂಡ್ರೆ ಅಂತ ಹೇಳಿ ನ್ಯೂಸ್ ಬಂದಿದೆ. ಉಳಿದಂಥ ಕೋರ್ಗಿನ್ ಶುಗರ್ಸ್ ಆಗಲಿ ಮತ್ತು ಇವು ರೇಣುಕಾ ಶುಗರ್ಸ್ ಆಗಲಿ, ಈ ಉಳಿದ NSL ಕಾರ್ಖಾನೆಯು ಕೂಡ ಈ ಸರ್ಕಾರದ ಆದೇಶ ಪ್ರಕಾರ ಕೊಡಲೇಬೇಕು, ಕೊಡಲೇಬೇಕು. ಅದರಿಂದ ಇವತ್ತು ಕೊನೆಯ ದಿವಸ ಮಾಡಿಕೊಂಡು ನಾಳೆ ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡಲಿಕ್ಕೆ ಅನುವು ಮಾಡಿಕೊಡ್ಬೇಕೆಂದು ಕಾರ್ಖಾನೆಯವರಿಗೆ ರೈತರ ಪರವಾಗಿ ನಾನು ಮನವಿ ಮಾಡಿಕೊಳ್ಳುತ್ತೇನೆ.
ತಮ್ಮ ಹೆಸರು?
ಧರ್ಮರಾಜ್ ಬಿ ಸಾವು, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಪ್ರಧಾನ ಕಾರ್ಯದರ್ಶಿಗಳು, ಕಲಬುರಗಿ ಘಟಕ.